ನಮ್ಮೂರಾಗಿರೋರು ಬರೀ ಓಟು ಬಿಟ್ಟು ನನ್ನ ಮಕ್ಕಳು, ಓಟು ಬಿಟ್ಟು ಮುಂಡೇರೇ ಇರೋದು. ಹಾಂ, ಅವ್ರ ಅಗಲಾಗೆ ಹೆಗಣ ಬಿದ್ದಿದ್ರು ನಮ್ಮ ಅಗಲಕ್ಕೆ ಕಲ್ಲು ಬಿದ್ದೈತೆ ಅಂತ ಹುಡುಕ್ತಾರೆ ಅಂತ ನೀಚ್ ನನ್ನ ಮಕ್ಕಳೇ ಇರೋದು. ಥು, ಅವ್ರ ಬಾಯಿಗೆ ಮಣ್ಣಾಕ. ಎಲ್ಲಾರು ಸಂಸಾರಗಳ್ನು ನೆಟ್ಟು ಮಾಡಕ್ ಬರ್ತಾರ ಅರೆ ಹೊಡಿಯಕ್ಕೆ. ಯಾಕಂದ್ರೆ ತನ್ನ ತನ್ನ ಸಂಸಾರನೇ ಹಾಳಾಗೋಯೈತಿ, ಅದನ್ನ ಬಿಟ್ಟು ಊರವ್ರ ಸಂಸಾರ ಹಾಳು ಮಾಡಕ್ ಬರ್ತಾರೆ. ಅವ್ರ ಬಾಯಿಗೆ ಮಣ್ಣಾಕ. ಇದ್ಯಾಕೆ ಸಾಕಮ್ಮ ಹಿಂಗ್ ಬೈಕಂತಿದೀಯ ಯಾರನ್ನ? ನಾನು ಬರೋದೇನೋ ನೋಡಿ ಬೈಕಂತಿದೀಯ, ಓಟು ಬಿಟ್ಟು ಮುಂಡೇರೋ ಅಂತಾನೆ. ಯಾಕೆ ಹಿಂಗ್ ಬೈಕಂತಿದೀಯ? ನಾನೇನ್ ಮಾಡಿದೆ ಅಂತದ್ನ? ನಿಂಗಕಯ್ಯ, ನಿನಗೊಂದ್ರೆ ಒಟ್ಟು ಸೆಲ್ಲಾಟ ಹಾಕೈತಿ. ನಾನು ನಿನ್ ಬೈಕಂತ ಇದ್ದೀನಿ ನಿಂಗಮ್ಮನ್ನ. ಹಾ, ನಿನ್ ಯಾಕೆ ಬೈಕಮ್ಮನ್ ನಾನು? ಬಂದ್ಬಿಡ್ತೀಯ ನಂದೆಲ್ಲಿಕ್ಲಿ ಕಡ್ಬಿನ ಸ್ವಾರಿ ಅಂತಾನ. ನಾನೇ ನಿನ್ನ ಬೈಕಂತಿಲ್ಲ, ಸುಮ್ಮನಿರು. ಮತ್ತೆ ಯಾರನ್ನ ಬೈಕಂತಿರೋದು ನೀನು? ಅಲ್ಕಂಡ್ ನಿಂಗಕಯ್ಯ, ಇವನು ಪುಟ್ರಂಗಜ್ಜಿ ಮಗ ಶೀನಪ್ಪ ಇದ್ದಾನಲ್ಲ, ಅವನಿಗೆ ಊರಗಳು ಸಾಬ್ರಿ ಎಲ್ಲ ಯಾಕೆ ಬೇಕು ಅಂತ, ಊರಗಳು ವಿಷಯಗಳೆಲ್ಲ ಅವನಿಗೆ ಯಾಕೆ? ಹಾ, ಅವನು ಮನೆ ಆತ, ಅವನು ಎಂಡ ಆತ, ಅವನು ಬಂಗಿ ಆತ, ಅವನು ಹೆಂಡತಿ ಆತು, ಮಕ್ಕಳಾತು ನೋಡ್ಕೊಂಡು ಇರೋದು ಬಿಟ್ಟು ಊರವ್ರದ್ದೆಲ್ಲ ಸಮಸ್ಯೆಗಳನ್ನ ಬಗೆಹರ್ಸಕ್ ಬರ್ತಾನಂತ ಅರೆ ಹೊಡಿಯಕ್ಕೆ ಯಾಕನ? ಹಾ, ಅವ್ನು ಎಷ್ಟೈತೋ ಅಷ್ಟು ನೋಡ್ಕೋಬೇಕು. ಅದನ್ನ ಬಿಟ್ಟು ಇವೆಲ್ಲ ಮಾಡ್ಬಿಟ್ರೆ ನನಗೆ ಮೈಯೆಲ್ಲ ಉರಿದು ಬಿಡ್ತೈತಿ. ಹಾ, ಅವಳು ಮುಸ್ಲಿ ಪುಟ್ರಂಗಿ ಇದ್ದಾಳಲ್ಲ, ಪುಟ್ರಂಗಜ್ಜಿ, ಅವಳೇನು ಕಮ್ಮಿನಿ? ಹಾ, ಮಗಳನ್ನ ಮಗುನ್ನ ಬೈಕಂತಾಳೆ ಎಲ್ಲಾರ ಮುಂದೂ, ಮಂತಕ್ಕೆ ಹೋಗಿ ಮುದ್ದು ಮಾಡ್ತಾಳೆ. ನನ್ನ ಮಗ ಅಂತನು, ನನ್ನ ಮಗ ಇಂತನು, ಇಂದ್ರ ಚಂದ್ರ ಅಂತಾನೆ. ನನಗೆ ಬರೋ ಸಿಟ್ಟಿಗೆ ಯಾವ್ದಲ್ಲಗಕ್ಕೆ ನಿಗಿರಿ ಬಿಡೋಣ ಅಂಬ ಸಿಟ್ಟು ಬಂದೈತ್ ಕಣ್ ನಿಂಗ ಕಾಯ. ಹ್ಞೂ, ಓ ನಾಂತ ಏನು ನಡೆಯಲ್ಲವೆಲ್ಲನ. ಹ್ಞೂ, ಏನೋ ತಿಳ್ಕೊಂಬಿಟ್ಟಾರ ಅವರು. ಪಾಪ ಮೊನ್ನೆ ಆ ಮಗಿಂದ ಮದುವೆ ನಿಲ್ಸವ್ ನೋಡು. ಆ ಹುಡುಗ ಏನೋ ಗೌರ್ಮೆಂಟ್ ಕೆಲ್ಸದಾಗ ಬ್ಯಾಂಕ್ನಾಗ ಇದ್ನಂತೆ. ಹ್ಞೂ, ಬ್ಯಾಂಕ್ನಾಗೆ ಬ್ಯಾಂಕ್ನಾಗ ಮ್ಯಾನೇಜರ್ ಏನೋ ಆಗಿದ್ನಂತೆ. ಅಂತ ಒಳ್ಳೆ ಸಂಬಂಧನ ಕೆಡಿಸವ್ ನೀವು ಸೀನಪ್ಪ ಹೋಗಿ. ಹಾಂ, ಲೆಕ್ಕನ ಮಗ ಆಗ್ಬಿಟ್ಟವನು ಊರಿಗೆ ಇವನು. ಹ್ಞೂ, ಓ ವರದಕ್ಷಿಣೆ ಕೇಳ್ದ ಅಂತ ಹೇಳ್ಬಿಟ್ಟು ಮದುವೆ ನಿಲ್ಸದ್. ಬ್ಯಾಂಕ್ನಾಗ ಕೆಲಸ ಮಾಡ್ತಾ ಇದ್ದಾನಂದ್ರೆ ವರದಕ್ಷಿಣೆ ಕೇಳಿ ಅವನಿ, ಅದು ತಪ್ಪೇನೆ ಅಮ್ಮಣ್ಣಿ? ಹಾಂ, ಹೇಳಕ್ಕ ನೀನೇನ? ಏಯ್ ಸಾಕಮ್ಮ, ಸುಮ್ಕಿರು. ಅವಳು ಪ್ರಮೀಳಮ್ಮ ಬಂದ್ಲು. ಹ್ಞೂ, ಪ್ರಮೀಳಮ್ಮನೂ ಅವಳು ಸುಶೀಲಮ್ಮನೂ ಇಬ್ರು ಚೆನ್ನಾಗ ಇದ್ದಾರೆ. ನಾವೇನೋ ನಮ್ಮ ಮಾತಾಡಿದ್ನ ಕೇಳಿಸ್ಕೊಂಡು ಹೋಗಿ ತಗೊಂಡೋಗಿ ಅವಳ ಸುಶೀಲಮ್ಗೆ ಹೇಳ್ತಾಳೆ. ಹ್ಞೂ, ಬೇಡ ಸುಮ್ಕಿರು, ಮಾತಾಡೋದು ಬೇಡ, ಏನನ್ನ ಮಾಡ್ಕೊಂಬಿ. ಈಗಳೇ ಅಕ್ಕ ನಿಂಗಕ್ಕಯ್ಯ, ನಾನೊಂದು ಮಾತು ಹೇಳ್ತೀನಿ ಕೇಳು. ನಾನು ಯಾವಳಿಗೂ ಎದ್ರಕಮ್ಮಲ್ಲ. ಹ್ಞೂ, ಓ ಯಾವಳಿಗೆ ಯಾಕೆ ಎದ್ರಕಬೇಕು? ನಾನು ಎದ್ರಕಮ್ಮಲ್ಲ, ಯಾವಳನ್ನ ಬರ್ಲಿ ಬಿಡು. ಏನ್ರಮ್ಮ ನಿಂಗಮ್ಮನೂ ಸಾಕಮ್ಮನೂ ಏನೋ ನಿಂತ್ಕೊಂಡು ಮಾತಾಡ್ತಾ ಇದ್ದೀರಾ? ನೀವಿಬ್ರು ನಿಂತ್ಕೊಂಡು ಮಾತಾಡ್ತಿದ್ರೆ ಊರವ್ರಿಗೇನೋ ಒಂದು ಕಾದೈತಿ ಅಮ್ಮಂಗೇನ. ಹ್ಞೂ, ಏನೋ ಸಂಚಾಗ್ತಾ ಇದ್ದೀರಿ ಕಣಮ್ಮ ಇಬ್ರು. ಹ್ಞೂ, ಏ ಪ್ರಮೀಳಮ್ಮ, ನೀನು ಮೈ ಮೇಲೆ ನಿಟ್ಟು ನಿಗೈಕೆ ಮಾತಾಡು. ಹ್ಞೂ, ನೀನು ಯಾರ ತಗೋ ಮಾತಾಡ್ದಂಗೆ ನನ್ ತಗ ಮಾತಾಡಕ್ ಬರ್ಬೇಡ. ನಾನು ನಿಂಗಮ್ಮ ನಿಂತ್ಕೊಂಡ್ ಮಾತಾಡಿದ್ರೆ ನಿಂಗೆ ಏನಾಕೈತಿ? ಯಾಕೆ ನಿನಗೇನು ಒಟ್ಟಿಗಿಟ್ಟೆ ಊರಿಗೆ ಒಂದ್ರ ಒಟ್ಟು?
ನಾವೇನು ಊರಾಗ ಊರ್ನೇನು ಹಾಳು ಮಾಡ್ಬೇಕು ಅಂತ ಇಲ್ಲ, ಏನೋ ಕಷ್ಟ ಸುಖ ಮಾತಾಡ್ತಾ ಇದ್ವಿ. ಹ್ಮ್ ಅದನ್ನು ಬಿಟ್ಟು ನೀನು ಯಾತ ತಿಳ್ಕೊಂಡ್ರಿ? ಹಂಗಲ್ಲ, ಯಾತ ಪುಟ್ರಂಗಜ್ಜಿ ಸುಶೀಲಮ್ಮ ಅಂತಿದ್ರಲ್ಲ, ಅದಕ್ಕೆ ಕೇಳಿದೆ. ಯಾಕಕ್ಕ, ಏನ್ ಸಮಾಚಾರ ಪುಟ್ರಂಗಜ್ಜಿದನು ಸುಶೀಲಮ್ಮಂದುನು? <laughs> ಏನು ಇಲ್ಲ ಕಣಮ್ಮ, ಅದೇ ನಮ್ಮ ಸುಶೀಲಮ್ಮನು ಪುಟ್ರಂಗಜ್ಜಿನೂ ದೇವ್ರಂತ ಮನುಷ್ಯರವ್ರು. ಹ್ಞೂ, ಅವನ ಮಗ ಸೀನಪ್ಪ ಇದಾನಲ್ಲ, ಅವನು ಇನ್ನು ದೊಡ್ಡ ದೇವ್ರ ಅವನು ಅಂತಾನ. ಎಲ್ಲ ಒಳ್ಳೆಯವರು ಅಂತ ನಾನು ನಿಂಗಮ್ಮನು ಮಾತಾಡ್ತಿದ್ವಿ ಅಷ್ಟೇನ, <laughs> ಏನು ಬ್ಯಾರೆ ಮಾತಾಡ್ಲಿಲ್ಲ ಕಣಮ್ಮ. ಹ್ಞೂ, ಆಗಲೇ ಸಾಕಮ್ಮ, ನಾನು ಯಾರಿಗೂ ಎದ್ರಕಮ್ಮಲ್ಲ, ನಾನೇನು ಯಾರ ಮಕ್ಕನು ನೋಡಲ್ಲ ಅಂತಿದ್ದೆ. ಯಾಕೆ ಪ್ರಮೀಳಮ್ಮನ ಮುಂದೆ ಸುಳ್ಳು ಹೇಳ್ತಿದ್ಯಾ ಮತ್ತೀಗ? ಆಗಿಂಟನು ಸೀನಪ್ಪನು ಸುಶೀಲಮ್ಮನು ಪುಟ್ರಂಗಜ್ಜಿನೆಲ್ಲ ಬೈಕೊಂಡು ಈಗ ಏನು ಇಲ್ಲ ಇಂದ್ರ ಚಂದ್ರ ಅಂತ ನೀನೇ ಹೇಳ್ತಿದ್ಯಾ? ನಿನ್ನ ಮಾತು ಕೇಳ್ಕೊಂಬಿಟ್ರೆ ಏನಿಲ್ಲ. ಹ್ಞೂ, ಸರಿ ಅದಾಳ ನೀನು. ಹ್ಞೂ, ಬರ್ರಕ್ಕ, ಕಾಪಿ ಇಕ್ತೀನಿ, ಬರೀ ಕುಡ್ದ ಇಂತ್ರಿ. <laughs> ಬ್ಯಾಡ ಕಣ್ ಪ್ರಮೀಳಮ್ಮ. ಹ್ಞೂ, ಈಗಲೇ ನಾ ಹೊಟ್ಟೆ ತುಂಬೋಗೈತೆ, ಹಾಲು ಕುಡ್ದು ಸಂತೋಷ ಐತಿ. ನನಗೇನು ಬೇಡ ಕಾಪಿ, ನೀನೇ ಕಾಸ್ಕೊಂಡ್ ಕುಡಿ. ಬೇಕಾರೆ ನಿಂಗ ಕೈಗೆ ಕಾಸ್ಕೊಂಡ್ ಕೊಡು, ನನಗೆ ಬೇಡ, ನಾನು ಹೋಗ್ತೀನಿ. ನಿಂಗ ಕೈಯೋ ಬಾ ಕುಕ ಬಾ, ಹೋಗಿವಿಂತೆ. ಅರೆ ಹೊಲ್ಟ್ಬಿಟ್ಟೆ ನೀನು. ಅಯ್ಯೋ ಪ್ರಮೀಳಮ್ಮ, ಯಾಕೋ ಸೊಂಟ ಹಿಡ್ಕೊಳೈತ್ ಕಣೆ ಅಮ್ಮಣ್ಣಿ. ಹ್ಞೂ, ಒಂದಿಟ್ಟು ನೀವು ಉಸ್ಕೋಬೇಕು, ನಮ್ಮ ಅಪ್ಪನ್ ತಗ ಸೊಂಟ ನೀವು ಉಸ್ಕೊಂತೀನಿ ಹೋಗಿ. ನಂಗೆ ಕಾಪಿನೂ ಬೇಡ, ಯಾತು ಬೇಡ ಕಣೆ ಅಮ್ಮಣ್ಣಿ, ಸೊಂಟ ಹಿಡ್ಕೊಂಬಿಟ್ಟೈತೆ ಯಾಕನ. ನಮ್ಮ ಯಪ್ಪ ಚೆನ್ನಾಗಿ ನೀವು ತಾನೆ, ಹೋಗ್ತೀನಿ. ಹ್ಞೂ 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 ಸರಿ ಆತು, ಹೋಗ್ರಿ. ಯಾಲ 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 ಅಲ್ಲವಾಡ್ಯಾರ, ನೀವು ನಿಮ್ಮ ಬುದ್ಧಿ ನನಗೆ ಗೊತ್ತಿಲ್ವೇ? ನಮ್ಮ ದೇವ್ರಂತನ ಸುಶೀಲಮ್ಮನ ಪುಟ್ರಂಗಜ್ಜಿನೇ ಬೈಕಂತಿದ್ರಲ್ಲ ನೀವು. ತಡೀರಂದ್ರ ಒಟ್ಟು ಐತಿ, ಸುಶೀಲಮ್ಮ ಬತ್ತಾಳೆ, ನೀವು ಹೊಂದ್ಕೊಂಡಿದ್ದೆಲ್ಲ ಹೇಳ್ತೀನಿ. ಒಂದ್ರ ಒಟ್ಟು ನಿಮ್ಗೆಲ್ಲನ ಮನೆ ಮುಂದಕ್ಕೆ ಬಂದು ರಾಡಿದ್ರೆ ನಿಮ್ಗೆ ಗೊತ್ತಾಗೋದು. ಅಲ್ವಾಡಿ ಮುಂಡ್ಯಾರ ಐ ತಡೀರಿ ನಿಮ್ಗೊಂದ್ರ ಒಟ್ಟು ಮಾರಿ ಹಬ್ಬ.
ಹ್ಮ್ ಅಪ್ಪ ಕುಂತೈತಿ ಇಲ್ಲಿ. ಹೆಂಗುನು ಇವತ್ತು ಶನಿವಾರ, ಆ ಮದ್ದಿಂದ ಯಾತನ ಅಂಗಡಿಗೆ ಹೋಗಿ ತಿಂಬ ತಿಂಬಕ್ಕೆ ದುಡ್ಡು ಇಸ್ಕೊಳ್ಬೇಕು ಅಪ್ಪ ಇಂತಾಗಿ. ಹ್ಞೂ, ಹೆಂಗ ಕುಡ್ದೈತಿ, ದುಡ್ಡು ಕೊಡ್ತೈತಿ. ಹ್ಞೂ, ಯಪ್ಪೋಯ್ ಯಪ್ಪ, ಮತ್ತೆ ಹ್ಮ್, ಹ್ಮ್, ಇವತ್ತು ಶನಿವಾರ ಕಣಪ್ಪ, ಹ್ಮ್, ಸ್ಕೂಲಿಂದ ಬರ್ಬೇಕಾರೆ ಏನು ತಿನ್ಬೇಕು, ಹ್ಮ್, ದುಡ್ಡು ಕೊಡಪ್ಪ.
ದುಡ್ಡು? You mean money? Oh my dear son Manju, why you want to money?
You go and Nandisha shop and take anything, bring anything, buy anything. I don't want any reasons. You I think you need money for snacks like boti, nippattu, chakli. ಹಾಂ, ನಂಗೆ ಗೊತ್ತು. ಹೋಗು, ನಿನಗೆ ನಾನು ದುಡ್ಡು ಕೊಡಲ್ಲ. ಆದರೆ ನಂದೀಶ ಅಂಗಡಿ ಐತಲ್ಲ, ನಂದೀಶಿಗಳು ನಮ್ಮ ಅಪ್ಪ ದುಡ್ಡು ಕೊಡ್ತೈತಂತೆ, ನನಗೆ ತಿಂಬ ಕೊಡ್ಬೇಕಂತೆ ಅಂತ ಹೇಳ್ಬೇಕು. Go man, don't worry, I will be there. ಹೋಗು, ಬೈ ಎನಿಥಿಂಗ್. ಆದರೆ ಹುಷಾರು, ಆರೋಗ್ಯ ಕೆಡಿಸ್ಕೋಬೇಡ. ಹಾಂ, ಬೋಟಿ ನಿಪ್ಪಟ್ಟು ತಿಂದ್ಕೊಂಡು ಊಟ ಕಮ್ಮಿ ಮಾಡಬೇಡ, ಅರ್ಥ ಆತಾ? ಓದೋ ಮಕ್ಕಳು ಚೆನ್ನಾಗಿ ಊಟ ಮಾಡಬೇಕು, ಚೆನ್ನಾಗಿ ನಿದ್ದೆ ಮಾಡಬೇಕು. ನನ್ನ ಆಶೀರ್ವಾದ ನಿನ್ಗೆ ಯಾವಾಗಲೂ ಐತೆ. ಹೋಗ್ತಾ ಇರು, ಒಳ್ಳೇದಾಗಲಿ. All the best, my dear son. ಹೋಗು.
ಹ್ಞೂ, ನೀನ್ ಆಮೇಲೆ ನಂದಿಸಣೆ ದುಡ್ಡು ಕೊಡ್ದಂಗಿದ್ಯಾ, ತಿರ್ಗ ಆಮೇಲೆ ದಿನ ನನ್ ಕೇಳ್ತೈತೆ. ಅಜ್ಜಿ ಹೋದ್ರೂ ಅಜ್ಜಿ ತಗೋ ಕೇಳ್ತೈತೆ ಅಣ್ಣೆ ದುಡ್ಡ. ಹ್ಮ್ ನಾನು ಇಸ್ಕೊಂಡಿರ್ತೀನಿ, ನೀನ್ ದುಡ್ಡು ಕೊಡ್ಬೇಕು. ಹತ್ತು ರೂಪಾಯಿಗೆ ಅಷ್ಟೇ ತಾಂಬದ್ ನಾನು, ಜಾಸ್ತಿ ತಾಂಬಲ್ಲ. ಹ್ಮ್ ಆಮೇಲೆ ಬಂದು ಕೊಡಪ್ಪ ದುಡ್ಡು.
Don't worry, my dear son, I will give the money to Nandisha. Go, go, go man, go.
Sushilamma, Sushilamma, ಒಳಗಿದ್ದೀಯರೇ ಅಮ್ಮಣೆ?
ಓಹೋ, ಪ್ರಮೀಳ ಬಂದಳು ಬಂದಳು ಪ್ರಮೀಳ, my dear Pramila, Pramila ಬಂದಳು ಬಂದಳು ಪ್ರಮೀಳ. ನೀನ್ ನೋಡ್ತಿದ್ರೆ ನನಗೆ ಪುಳ ಪುಳ. ಏ ಪ್ರಮೀಳ, ಬಾರೆ ಪ್ರಮೀಳ, ಕೂರೆ ಪ್ರಮೀಳ, ಬಾರೆ ಪ್ರಮೀಳ, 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 ಪ್ರಮೀಳ.
ಯಾ ಸುಮ್ಕಿರೋ ಸೀನಣ್ಣ, ಯಾವ ನೀನು ಹಿಂಗ್ ಮಾತಾಡ್ಬೇಡತ್ತ. ಯಾವಾಗ ನೋಡಿರು ನನ್ನ ಬಗ್ಗೆ ಹಿಂಗೆ ಮಾತಾಡ್ತೀಯ. ಊರಗಳ ಆಲೆನ ಹೆಂಗೆಂಗೋ ಮಾತಾಡ್ಕೊಂತಾರ ನನ್ನ ನಿನ್ನ ಬಗ್ಗೆ. ಹ್ಞೂ, ನಿಂಗೆ ಆಟ ಮಾತ್ರ ಗೊತ್ತಾಗಲ್ವೇ? ಸುಮ್ಕಿರು. ನಿಂಗೆ ಯೋಸ್ತೀನಿ ಹೇಳಿದೀನಿ, ಆ ಪ್ರಮೀಳ ಬಂದಾಗ ಮಾತಾಡ್ಬೇಡ ಅಂತಾನೆ. ನಿಂಗ್ ನಾಚಿಕೆ ಮಾನ ಮರ್ಯಾದೆ ಯಾತೂ ಇಲ್ಲ. ಹ್ಞೂ, ಯಾವಾಗ ನೋಡ್ರು ಹಂಗೆ ಮಾತಾಡ್ತೀಯ. ಇನ್ನೊಂದ್ ತಿರ್ಗಂಗ್ ಮಾತಾಡು, ದೊಣ್ಗಿನ ತಕೊಂಡು ಏರಿಕೆ ಬಿಡ್ತೀನಿ ಅಷ್ಟೇ ನಾನೇ. ಹ್ಮ್. ಏ ಸುಶೀಲಮ್ಮ, ಸುಮ್ಕಿರತ್ತ. ಆ ಅಣ್ಣಯ್ಯ ನಗ್ಸಾರ್ಕಂಗ ಗಮ್ತೈತಿ. ಹ್ಞೂ, ಒಂದಿಟ್ಟು ಎಣ್ಣೆ ಕುಡ್ದಿರ್ತೈತಲ್ಲ, ಹಂಗೆ ಮಾತಾಡ್ತದ ಅಷ್ಟೇನೆ. ಹ್ಞೂ, ಸುಮ್ಕಿರು. ನಾನು ಬಂದಿದ್ದು ಏನು ಗೊತ್ತೇ? ಏನ್ ಪ್ರಮೀಳಮ್ಮ, ಏನ್ ಬಂದಿದ್ ವಿಚಾರ ಏನ್ ಹೇಳು? ಏನೋ ಹೇಳ ಅಂತದಿತ್ತೆ. ಹ್ಞೂ, ಮತ್ತೀಗ ಹೇಳದಿದ್ದಿದ್ಕೆ ಬಂದಿದ್ದು. ಆ ನಿಂಗಮ್ಮನು ಸಾಕಮ್ಮನು ನಿನ್ನೂ ನಿಮ್ಮ ಅತ್ತೆನೂ ನಿಮ್ಮ ಅಪ್ಸೀನಪ್ಪನು ಬಾಯಿಗೆ ಬಂದಂಗೆ ಬೈಕಂಡ್ರಮ್ಮ. ಹ್ಞೂ, ಅದಕ್ಕೆ ನನಗೆ ತಡಿಯಕ್ಕಾಗ್ಲಿಲ್ಲ. ತಡಿ, ನಮ್ಮ ಸುಶೀಲಮ್ಮನ್ ಕ್ಯೂಗ್ ಹಾಕೋಣ ಅಂತ ಬಂದೆ. ಅವ್ರು ಹಿಂಗೆ ಬಿಟ್ಬಿಟ್ರೆ, ಸೊಡ್ಲೆ ಬಿಟ್ಬಿಟ್ರೆ ಬಂದು ತಲೆ ಮೇಲೆ ಕುಕ್ಕಂತಾರೆ. ಹ್ಞೂ, ನಿನ್ನೂ ನಿಮ್ಮ ಅತ್ತೆನೂ ಸರಿಯಾಗಿ ಬೈಕಂಡ್ರಮ್ಮ ನಮ್ಮ ಹೊಟ್ಟಿ ಬಗಲಾಗೆ ನಿಂತ್ಕೊಂಡು. ಹ್ಞೂ, ಅದಕ್ಕೆ ನಾನು ನಿನ್ಗೆ ಹೇಳೋಣ ಅಂತ ಬಂದೆ.
ಯಾರು ಆ ನಿಂಗಮ್ಮನ ಸಾಕಮ್ಮನ?
ಅವರಿಬ್ಬರಿಗೂ ಕಾದೈತಿ ಮಾರಿ ಹಬ್ಬ. ಒಂದರ ಒಟ್ಟ ಐತಿ ತಡೀರಿ. ಏನು ತಿಳ್ಕೊಂಡವ್ರು ಅವರು ನನ್ನ ಬಗ್ಗೆ, ನನ್ನ ಮಾತಾಶ್ರೀ ಬಗ್ಗೆ ಹಾಗೂ ನನ್ನ ಮಡದಿಯ ಬಗ್ಗೆ ದೂರಿದರೆ? ತಡಿ, ಹಿಂದೆ ಅವರ ಬಳಿ ಹೋಗಿ ಅವರನ್ನು ಹೀಯಾಳಿಸಿ ಛಾಡಿಸಿ ಬರುವೆನು. ಜೈ ಬಜರಂಗಿ ಬಲಿ. I will going to Sakamma Ningamma house now. My dear wife Sushila, are you come with me? ಹಾಂ.
ಹಂಗಾರೆ ಹಂಗೆಲ್ಲ ಅಂದ್ಕೊಂಡಣೆ ಅಮ್ಮಣ್ಣಿ, ನಮ್ಮ ಅತ್ತೆ ಕಿವಿಗ್ ಬೀಳ್ಬೇಕು ಏನಿಲ್ಲ, ಅವ್ರ ದೂರ ಬಾಗಿಲು ಮಾಡ್ತೈತಿ ನಮ್ಮ ಅತ್ತೆ. ಹಾ, ಹೋಗ್ಲಿ ಪಾಪ ಹೋಗ್ಲಿ ಪಾಪ ಅಂತ ಬಿಟ್ರೆ ಅವ್ರದ್ದು ಯಾಕನೋ ಒಂದ್ರ ಒಟ್ಟು ಜಾಸ್ತಿ ಐತಿ. ತಡಿ, ಒಂದ್ರ ಒಟ್ಟು ಹೋಗ್ ಬರ್ತೀನಿ ನಾನೇನ.